ಅಂಗನವಾಡಿ ಮಕ್ಕಳಿಗೆ ಕೊಡುವ ಮೊಟ್ಟೆಗಳಿಗೆ ಕನ್ನ ಹಾಕ್ತಿದ್ದಾರೆ ಇಲ್ಲಿನ ಅಂಗನವಾಡಿ ಕಾರ್ಯಕರ್ತೆಯರು. ಎಸ್, ತಟ್ಟೆಗೆ ಮೊಟ್ಟೆ ಹಾಕಿ ಅದನ್ನೇ ಕಸಿದುಕೊಳ್ತಾ ಇದ್ದಾರೆ. ಕೊಪ್ಪಳದ ಕಾರಟಗಿ ತಾಲೂಕಿನ ಗುಂಡೂರು ಗ್ರಾಮದಲ್ಲಿ ನಡೀತಾ ಇರುವಂತಹ ಗೋಲ್ಮಾಲ್ ಇದು. ತಟ್ಟೆಗೆ ಮೊಟ್ಟೆ ಹಾಕಿ ಕಸಿದುಕೊಳ್ತಿರೋ ಕಾರ್ಯಕರ್ತೆಯರು ಮಕ್ಕಳಿಗೆ ಮೊಟ್ಟೆ ಕೊಟ್ಟು ಕಸಿದುಕೊಳ್ಳುವಂತಹ ಒಂದು ವಿಡಿಯೋ ಈಗ ಭಾರಿ ವೈರಲ್ ಆಗಿದೆ. ಕಾರ್ಯಕರ್ತೆ ಲಕ್ಷ್ಮಿ, ಸಹಾಯಕಿ ಶೈನಜಾ ಬೇಗಂರಿಂದ ನಡೆದಿರುವಂತಹ ಕೃತ್ಯ ಇದು. ಇಬ್ಬರನ್ನ ಸದ್ಯಕ್ಕೆ ಅಧಿಕಾರಿಗಳು ಸೇವೆಯಿಂದ ಅಮಾನ್ಯಗೊಳಿಸಿದ್ದಾರೆ. ಯಾವಾಗ ಈ ಒಂದು ವಿಡಿಯೋ ಬೆಳಕಿಗೆ ಬಂತೋ ತಕ್ಷಣ ಆ ಇಬ್ಬರು ಕಾರ್ಯಕರ್ತೆಯರನ್ನ ಅಧಿಕಾರಿಗಳು ಅಮಾನ್ಯಗೊಳಿಸಿದ್ದಾರೆ ಅನ್ನೋದರ ಕುರಿತಾಗಿ ಮಾಹಿತಿ ಕೂಡ ಸಿಕ್ಕಿದೆ. ಮಹಿಳಾ ಮಕ್ಕಳ ಕಲ್ಯಾಣ ಅಧಿಕಾರಿಗಳಿಂದ ಅಮಾನತು ಆದೇಶ ಕೂಡ ಹೊರಬಿದ್ದಿರುವಂಥದ್ದು. ಗೌರವಧನ ಸಮೇತ ಅಮಾನತು ಮಾಡಿ ಸಿಇಒ ಆದೇಶವನ್ನ ಹೊರಡಿಸಿದ್ದಾರೆ. ಇವರು ಮಾಡುವಂತಹ ಕೆಲಸದಿಂದಾಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ತಲೆ ತಗ್ಗಿಸುವಂತಾಗಿದೆ ಅಂತಾನೆ ಹೇಳಬಹುದು. ಮಕ್ಕಳು ಬಾಯಿಗೆ ಮೊಟ್ಟೆ ಹಾಕಿಕೊಳ್ಳುವ ವೇಳೆ ಕಾರ್ಯಕರ್ತೆ ಇಲ್ಲಿ ಮೊಟ್ಟೆಯನ್ನ ಕಸಿದುಕೊಂಡಿರುವಂತಹ ವಿಡಿಯೋ ಇದಾಗಿದೆ. ಕೊಪ್ಪಳ ಜಿಲ್ಲೆಯ ಕಾರಟಗಿ ತಾಲೂಕಿನ ಗುಂಡೂರು ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು.
ನಮಸ್ತೆ. ನಮಸ್ತೆ. ಓಂ ಶಾಂತಿ ಶಾಂತಿ. ಅವನು ಮತ್ತೆ ತಕ್ಕಂತೆ ಒಂದು ಸೆಕೆಂಡ್. ಮೃತ್ಯೋಮ.
ಎಸ್, ಕಾರ್ಯಕರ್ತೆ ಲಕ್ಷ್ಮಿ ಮತ್ತು ಸಹಾಯಕಿ ಶೈನಾ ಶೈನಜಾ ಬೇಗಂರಿಂದ ನಡೆದಿರುವಂತಹ ಕೃತ್ಯ ಇದು. ಸದ್ಯ ಈಗ ಇಬ್ಬರನ್ನು ಕೂಡ ಸೇವೆಯಿಂದ ಅಮಾನ್ಯಗೊಳಿಸಿದ್ದಾರೆ ಅಧಿಕಾರಿಗಳು. ಮಹಿಳಾ ಮಕ್ಕಳ ಕಲ್ಯಾಣ ಅಧಿಕಾರಿಗಳಿಂದ ಅಮಾನತು ಆದೇಶ ಕೂಡ ಹೊರಬಿದ್ದಿದೆ. ಗೌರವಧನ ಸಮೇತ ಅಮಾನತು ಮಾಡಿ ಸಿಇಒ ಆದೇಶವನ್ನ ಹೊರಡಿಸಿದ್ದಾರೆ. ಮಕ್ಕಳ ತಟ್ಟೆಗೂ ಕೂಡ ಹಾಕಿದ್ದಾರೆ. ಇನ್ನೇನು ಮಕ್ಕಳು ಅದನ್ನ ಎತ್ಕೊಂಡು ತಿನ್ಬೇಕು, ಅಷ್ಟರಲ್ಲಿ ಆಕೆ ಕಿತ್ಕೊಳ್ತಾ ಇದ್ದಾಳೆ ಕಿತ್ಕೊಳ್ತಾ ಇದ್ದಾಳೆ. ಇದು ಯಾವ ರೀತಿಯ ಕೃತ್ಯ ಅಂತ. ಓಕೆ, ಈಗ ನಾವು ಸಾಮಾನ್ಯವಾಗಿ ಅಂಗನವಾಡಿಯಲ್ಲಿ ಮಕ್ಕಳಿಗೆ, ಗರ್ಭಿಣಿಯರಿಗೆ ನೀಡುವಂತಹ ದವಸ ಧಾನ್ಯ ಏನಿದೆ ಅದನ್ನ ಮನೆಗೆ ತಗೊಂಡು ಹೋಗುವಂತಹ ಕಾರ್ಯಕರ್ತರನ್ನು ಕೂಡ ನೋಡಿದ್ದೀವಿ. ಇಲ್ಲಿ ಬೇಯಿಸಿದ ಮೊಟ್ಟೆ ತಟ್ಟೆಗೂ ಕೂಡ ಹಾಕಲಾಗಿದೆ. ಅವ್ರು ಇನ್ನೇನು ತಿನ್ಬೇಕು ಅನ್ನೋ ಸಂದರ್ಭದಲ್ಲಿ ಇಲ್ಲಿ ಕಾರ್ಯಕರ್ತೆ ಲಕ್ಷ್ಮಿ ಮತ್ತು ಸಹಾಯಕಿ ಈ ಕೃತ್ಯವನ್ನ ಎಸಗಿದ್ದಾರೆ. ಯಾವಾಗ ಈ ಒಂದು ವಿಡಿಯೋ ವೈರಲ್ ಆಯ್ತೋ, ಅಧಿಕಾರಿಗಳ ಗಮನಕ್ಕೆ ಬಂತೋ, ತಕ್ಷಣ ಅಧಿಕಾರಿಗಳು ಇಬ್ಬರನ್ನ ಅಮಾನತುಗೊಳಿಸಿದ್ದಾರೆ.
ಶಾಂತಿ. ಅವನು ಮತ್ತೆ ತಕ್ಕಂತೆ ಒಂದು ಸೆಕೆಂಡ್.
ಹೇಳ್ಯಾರನ್ರಿ ಏನ್ ಹೋದ್ರನು
ಬಿಡಿ ಅಂತ ಹೇಳಿ ನಾವ್ ಕೆಲಸ ಮಾಡ್ತೀವಿ ಅಂದ್ಮೇಲೆ ತಿಂತೀವೋ ಬಿಡ್ತೀವಿ ಎರಡನೇ ಪ್ರಶ್ನೆ, ಹೌದಾ? ಈಗ ಆ ಉಪ್ಪು ತಿಂತೀವಿ ಅಂದ್ಮೇಲೆ ಅದು ಋಣಕ್ಕೆ ತಕ್ಕ ನಾವ್ ಕೆಲಸ ಮಾಡ್ತೀವಿ, ಹೌದಾ? ಏನೋ ಈಗ ನಡೆಯೋ ಮನುಷ್ಯ ಎಡುತ್ತಾನ, ಕುಂತ ಮನುಷ್ಯ ಎಡವಲ್ಲ. ಕೆಲಸ ಮಾಡ್ತಾ ಮಾಡ್ತಾ ಏನೋ ತಪ್ಪಾಗೈತಿ, ಆ ತಪ್ಪು ಅನ್- ತಪ್ಪಲ್ಲ ಅಂತ ಆಕಿ ನಾವ್ ಅಂದಿಲ್ಲ.
ಬಡನ ಅಕಸ್ಮಾತ್ ತಡ್ರಿ, ಹಸೆ ತತ್ತಿ ಹುಡುಗ ಒಳಗ್ ತಿಂದಿದ್ರೆ ಏನಾಕತ್ತು?
ಒಂದ್ ಮಾತು ಮುಗಿಲ್ರಿ. ನೀವ್ ಐವತ್ ಮಾತು ನಾನ್ ಅನ್ಸ್ಕೊತೀನಿ.
ಹಸೆ ತತ್ತಿ ಒಳಗ್ ಹುಡುಗ ತಿಂದಿದ್ರೆ ಏನಾಕತ್ತು? ಅದನ್ನ ಆಲೋಚನೆ ಮಾಡ್ರಿ ನೀವು. ನೀನೇ ಹೇಳಮ್ಮ, ಹಸೆ ತತ್ತಿ ತಿಂದ್ರೆ ಏನಾಗಲ್ಲ ಅಂತ ಹೇಳ. ಅದ್ನೊಂದು ಅದೊಂದು ಹೇಳು.
ಚಂದ ಒಳ್ಳೆ ಮೇಲೆ ತಪ್ಪಾರ ತಪ್ಪಂತೀರಾ? ನಮ್ದು ಈಗ ನನ್ನ ಮಗಳದ್ದು ಹೇಳಿದ್ರಿ.
ಏ ಹೇಳು.
ಮೇಡಮ್ ಮೇಡಮ್ ಏ ಸತ್ಯ ತಪ್ಪು ರೀ. ಇಲ್ಲಿಗೆ ನಿಮಗೆ ನೀವು ಎನ್ಕ್ವೈರಿಗೆ ಬಂದಿರಿ, ಬಂದಾಗ ಅವ್ರನ್ನ ಎನ್ಕ್ವೈರಿ ಮಾಡಲ್ಲ ನೀವು. ಏ ಓದ್ತೀರಿ ಬರ್ತೀರಿ ಹೋಗ್ಬಿಡ್ತೀರಿ ನೀವು.
ಸರಿ ಮಾಡ್ತಾರ ಅವ್ರು.
ತಪ್ಪು, ಅದು ತಪ್ಪು.
ತಪ್ಪು ನೀವು ಅದನ್ನ ಎಷ್ಟು ಸಲ ಮುಚ್ಚಾಕಿಲ್ಲ ಮೇಡಮ್, ಎಷ್ಟು ಸಲ ಮುಚ್ಚಾಕಿಲ್ಲ, ಎಷ್ಟು ಸಲ ಮುಚ್ಚಾಕಿಲ್ಲ ಹೇಳ್ರಿ.
ಆಯ್ತು ಆಯ್ತಪ್ಪಿ ಅಪ್ಪಿ.
ಅವರು ಇರ್ತಾವ, ಅವರು
ಹಾ, ಪದೇ ಪದೇ ಅದನ್ನೇ ಮಾಡ್ಕೊಂತ ಹೋದ್ರೆ ಅದನ್ನೇ ಮಾಡ್ತಾರೆ, ಹೆಂಗನ ಮುಚ್ಚಾಕಾಗಲ್ಲ.
ಅವರು ತಿಪ್ಪಲು ಇರ್ತಾವ ಶಂಕರಣ್ಣ, ಮತ್ತೆ ಇದಕ್ಕೆ ಸರಿ ಮಾಡಕ್ ಹೆಂಗ್ ಬರ್ತಾರ?
ಹಾ, ಮೇಲಧಿಕಾರಿಗಳು ಲಂಚ ಹೋಗಿರ್ತೈತಿ, ಲಂಚ ಹೋದಕಲ್ರಿ ಮಾತಾಡೋದು ನೀವು. ಮೇಡಮ್, ನಾವು ನಾವ್ ಹೇಳೋದು ಈಗ ನಿಮ್ಗೆ ನಿಮ್ಗೆ ಲಂಚ ಮುಟ್ಟಿಲ್ಲ ಮೇಡಮ್, ಸರಿ.
ಈ ಕುರಿತಾಗಿ ಇನ್ನು ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಬಸವರಾಜ್. ಬಸವರಾಜ್, ಇದು ಯಾವ ರೀತಿಯ ಕೃತ್ಯ ಅಂತ? ತಟ್ಟೆಗೆ ಊಟವನ್ನ ಕೊಟ್ಟು ಇನ್ನೇನ್ ಬಾಯಿಗೆ ಇಟ್ಕೋಬೇಕು ಅನ್ನೋ ಸಂದರ್ಭದಲ್ಲಿ ಕೈಯಿಂದ ಕಿತ್ಕೋತಾರೆ ಅಂದ್ರೆ ಮೊಟ್ಟೆ ಇದು, ಮೊಟ್ಟೆ ಕತೆ ಇದು. ಈಗ ಅವರಿಬ್ಬರನ್ನು ಕೂಡ ಅಮಾನತು ಕೂಡ ಗೊಳಿಸಿದ್ದಾರೆ ಅಧಿಕಾರಿಗಳು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಹೌದು, ಏನಂತಂದ್ರೆ ಕೊಪ್ಪಳ ಜಿಲ್ಲೆಯ ಒಂದು ಕಾರಟಗಿ ತಾಲೂಕಿನ ಆ ಒಂದು ಕುಗ್ರಾಮ ಅಂತ ಹೇಳ್ಬೋದು, ಗುಂಡೂರು ಅಂತಕ್ಕಂಥ ಒಂದು ಗ್ರಾಮ. ಗುಂಡೂರು ಗ್ರಾಮದ ಒಂದು ಎರಡನೇ ಕೇಂದ್ರದಲ್ಲಿ ಇಂತಹ ಒಂದು ನಾಗರಿಕ ಸಮಾಜ ತಲೆ ತಗ್ಗಿಸುವಂತ ಒಂದು ಕೆಲಸ ಅಂತಾನೆ ಹೇಳ್ಬೋದು. ಇವತ್ತು ಏನೋ ಮಕ್ಕಳಿಗೋಸ್ಕರ ಎಷ್ಟೆಲ್ಲ ಒಂದು ಸರ್ಕಾರ ಯಾವೆಲ್ಲ ಯೋಜನೆಗಳನ್ನ ತರ್ತದೆ. ಏನೋ ಈ ಒಂದು ಕಳೆದ ಬಾರಿ ನಾವು ರಾಯಚೂರುಗಳಲ್ಲಿ ನೋಡ್ಬೋದು, ಮಕ್ಕಳ ಒಂದು ಅಪೌಷ್ಟಿಕತೆಯಿಂದ ಎಷ್ಟೋ ಮಕ್ಕಳು ಒಂದು ತಮ್ಮ ಒಂದು ಆ ರಕ್ತಹೀನತೆಯಿಂದ ರಕ್ತಹೀನತೆಗೆ ಒಳಗಾಗಿರ್ತಕ್ಕಂಥ ಎಷ್ಟೋ ಜನ ಮಕ್ಕಳು ಕೂಡ ಒಂದು ತಮ್ಮ ಒಂದು ಪ್ರಾಣವನ್ನು ಸಹ ಕಳ್ಕೊಂಡಿದ್ರು. ಆ ನಿಟ್ಟಿನಲ್ಲಿ ಕೂಡ ಇವತ್ತು ಬಹಳಷ್ಟು ಆ ಸರ್ಕಾರ ಅದರಿಂದ ಎಚ್ಚೆತ್ಕೊಂಡಿರ್ತಕ್ಕಂಥ ಸರ್ಕಾರ ಮಕ್ಕಳಿಗೆ ಪೌಷ್ಟಿಕತೆಯನ್ನ ಕೊಡ್ಬೇಕಂತಂದ ಹೇಳಿ ಆ ಸರ್ಕಾರ ಮೊಟ್ಟೆಗಳನ್ನ ಕೊಡುವಂತ ಕೆಲಸವನ್ನ ಮಾಡುತ್ತೆ, ಹಾಲು ಕೊಡ್ಬೇಕಂತ ಕೊಡುವಂತ ಒಂದು ಕೆಲಸವನ್ನ ಮಾಡುತ್ತೆ. ಇಂತಹ ಒಂದು ಕೆಲವೊಂದಿಷ್ಟು ಪೌಷ್ಟಿಕ ಆಹಾರಗಳನ್ನ ಅಂಗನವಾಡಿ ಕೇಂದ್ರಗಳಲ್ಲಿ ದೊರಕಿಸಿಕೊಡುವಂತ ಒಂದು ಕೆಲಸವನ್ನು ಸಹ ಸರ್ಕಾರ ಮಾಡಿದ್ರು. ಇಲ್ಲಿರ್ತಕ್ಕಂತಹ ಅಂಗನವಾಡಿ ಕಾರ್ಯಕರ್ತರು ಮತ್ತು ಸಹಾಯಕಿಯರ ಒಂದು ಕೈ ಚಳಕದಿಂದಾಗಿ ಮಕ್ಕಳಿಗೆ ಸೇರ್ಬೇಕಾಗಿರ್ತಕ್ಕಂಥ ಆಹಾರ ಮಕ್ಕಳಿಗೆ ಸೇರದೇನೆ ಅಲ್ಲಿ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನುವಂತ ರೀತಿಯಲ್ಲಿ ಮಕ್ಕಳು ಹೋಗ್ಬೇಕಾಗ್ತದೆ. ಅಲ್ಲಿ ಯಾವುದೇ ಕಾರಣಕ್ಕೂ ಆ ಒಂದು ತಟ್ಟೆಗೆ ಆ ಒಂದು ನೋಡ್ಬೋದು, ಆ ಒಂದು ದೃಶ್ಯಗಳನ್ನ ನಾವು ತಟ್ಟೆಗೆ ಅದು ಮೊಟ್ಟೆಯನ್ನೇ ಇಡುವಂತ ಒಂದು ಕೆಲಸವನ್ನು ಮಾಡ್ತಾರೆ. ಮೊಟ್ಟೆಯನ್ನಿಟ್ಟು ಆ ಚಿತ್ರೀಕರಣ ಮಾಡ್ಕೊಳ್ತಾರೆ. ಆ ಚಿತ್ರೀಕರಣ ಮಾಡ್ಕೊಳ್ತಕ್ಕಂಥದ್ದು ಕೇವಲ ಒಂದು ಆ ಒಂದು ಆಫೀಸರ್ಗಳಿಗೆ ಹಾಕುವಂತ ಒಂದು ಕೆಲಸಕ್ಕೆ ಮಾತ್ರ ಆ ಮೊಟ್ಟೆಗಳನ್ನ ಮಕ್ಕಳ ಒಂದು ತಟ್ಟೆಗೆ ಹಾಕ್ತಾರೆ. ಐದ ಆಸೆ ಪಟ್ಟು ಮಕ್ಕಳು ತಿನ್ಬೇಕಂತಂದ ಹೇಳಿ ಯಾವ ಯಾವುದೇ ಮಕ್ಕಳಾದ್ರೂ ಕೂಡ ಆ ತಿನ್ನುವಂತ ಪದಾರ್ಥಕ್ಕೆ ಬಹಳಷ್ಟು ಇಷ್ಟ ಪಡ್ತವೆ. ಆ ಒಂದು ಮೊಟ್ಟೆ ತಿನ್ಬೇಕಂತ ಬಾಯಿಗೆ ಇಟ್ಕೊಳ್ಕೊಂತ ಇಟ್ಕೊಳ್ಳೋದಕ್ಕೆ ಹೋಗ್ತಕ್ಕಂಥ ಒಂದು ಹುಡುಗರ ಕೈಯಿಂದ ಕೂಡ ಕಿತ್ಕೊ ಓಡಿ ಬಂದು ಕಿತ್ಕೊಂಡು ಆ ಹುಡುಗರಿಗೆ ನಿರಾಶೆಯನ್ನ ಮಾಡುವಂತ ಒಂದು ಕೆಲಸವನ್ನು ಅವತ್ತು ಅಂಗನವಾಡಿ ಸಹಾಯಕಿ ಮತ್ತು ಕಾರ್ಯಕರ್ತೆ ಮಾಡಿರ್ತಕ್ಕಂಥದ್ದು.
ಇದು ನಿಜಕ್ಕೂ ನಾಗರಿಕ ಸಮಾಜ ತಲೆ ತಗ್ಗಿಸುವಂತ ಕೆಲಸ. ಇಲ್ಲಿ ಏನು ಬಡತನದಲ್ಲಿರ್ತಕ್ಕಂತಹ ಎಷ್ಟೋ ಮಕ್ಕಳು ಆ ಒಂದು ಅಂಗನವಾಡಿ ಕೇಂದ್ರಕ್ಕೆ ಹೋಗ್ತಕ್ಕಂಥದ್ದು. ಈ ಶ್ರೀಮಂತರ ಮಕ್ಕಳು ಯಾವುದಕ್ಕೂ ನಿಜಕ್ಕೂ ಅಂಗನವಾಡಿ ಕೇಂದ್ರಗಳಿಗೆ ಕಳಿಸೋದಕ್ಕೆ ಬಹಳಷ್ಟು ಹಿಂದೇಟನ್ನ ಹಾಕ್ತಾರೆ. ಯಾಕಂತಂದ್ರೆ ಇಲ್ಲಿ ನೋಡಬಹುದು, ಇಂತಹ ಒಂದು ಪರಿಸ್ಥಿತಿಗೆ ಪರಿಸ್ಥಿತಿ ಇರೋದ್ರಿಂದಾಗಿ ಮಕ್ಕಳನ್ನ ಯಾವ ರೀತಿ ನೋಡ್ಕೊಳ್ತಾರೆ ಅಂಗನವಾಡಿ ಮಕ್ಕಳು, ಅಂಗನವಾಡಿಗಳಲ್ಲಿ ಇರ್ತಕ್ಕಂತಹ ಒಂದು ಸಹಾಯಕಿ ಆಗಿರ್ಬೋದು, ಕಾರ್ಯಕರ್ತ ಆಗಿರ್ಬೋದು ಅಂತಂದು ಈ ದೃಶ್ಯವನ್ನ ನೋಡಿದ್ರೆ ನಮಗೆ ಗೊತ್ತಾಗ್ತದೆ. ಇದನ್ನ ನೋಡಿದ್ರಪ್ಪ ಅಂದ್ರೆ ಮುಂದಿನ ದಿನಮಾನಗಳಲ್ಲಿ ಮಕ್ಕಳನ್ನು ಕೂಡ ಅಂಗನವಾಡಿ ಕೇಂದ್ರಕ್ಕೆ ಕಳಿಸೋದಕ್ಕೆ ಪೋಷಕರು ಹಿಂದೇಟ ಹಾಕುವಂತ ಕೆಲಸ ಆಗ್ತದೆ. ನಮ್ಮ ಮಕ್ಕಳು ಅಂಗನವಾಡಿ ಕೇಂದ್ರಕ್ಕೆ ಕಳಿಸ್ರಪ್ಪ ಅಂದ್ರೆ ಅಲ್ಲಿ ಸೂಕ್ತ ಅಲ್ಲ ಅನ್ನುವಂತ ಒಂದು ಅಭಿಪ್ರಾಯಗಳನ್ನು ಕೂಡ ಇವತ್ತು ಆ ಪೋಷಕರು ಹೇಳ್ತಕ್ಕಂಥದ್ದು. ಹೀಗಾಗಿ ಆ ಇಂತಹ ಒಂದು ಕೃತ್ಯವನ್ನು ಎಸಗಿರ್ತಕ್ಕಂತಹ ಅಂಗನವಾಡಿ ಸಹಾಯಕಿಯರು ಮತ್ತು ಆ ಏನು ಕಾರ್ಯಕರ್ತೆ ಏನಿದ್ದಾರೆ ಲಕ್ಷ್ಮಿ ಮತ್ತು ಶೈಲಜಾ ಬೇಗಂ ಅವರ ವಿರುದ್ಧ ಈಗಾಗಲೇ ಕೊಪ್ಪಳ ಜಿಲ್ಲಾ ಒಂದು ಸಿಇಒ ಒಂದು ಅಮಾನತುಗೊಳಿಸುವಂತ ಒಂದು ಕೆಲಸವನ್ನು ಮಾಡಿದ್ರೆ, ಅಮಾನ್ಯಗೊಳಿಸುವಂತ ಒಂದು ಕೆಲಸವನ್ನು ಮಾಡಿದ್ರೆ, ಆ ಒಂದು ಗೌರವಧನ ಸಮೇತ ಅವರಿಗೆ ಅಮಾನತುಗೊಳಿಸುವಂತ ಒಂದು ಕೆಲಸವನ್ನು ಮಾಡಿದ್ರೆ. ಈ ಇದು ಒಂದೇ ಅಲ್ಲ, ಬೇರೆ ಬೇರೆ ಕೇಂದ್ರಗಳಲ್ಲಿ ಕೂಡ ಅಂಗ ಅಂಗನವಾಡಿ ಸೂಪರ್ವೈಸರ್ಗಳಿದ್ದಾರೆ. ಅವರು ಅಂಗನವಾಡಿ ಕೇಂದ್ರಕ್ಕೆ ಭೇಟಿ ನೀಡಿ ಅಲ್ಲಿ ಏನು ನಡೀತಿದೆ, ಆ ಮಕ್ಕಳಿಗೆ ಯಾವ ರೀತಿ ಒಂದು ಆಹಾರಗಳನ್ನ ಸಿಗ್ತತಿ ಇಲ್ಲ ಅಂತಕ್ಕಂಥದ್ದು ಕೂಲಂಕುಷವಾಗಿ ಪರಿಶೀಲನೆ ಮಾಡಬೇಕು. ಜೊತೆಗೆ ಆ ಸ್ಥಳೀಯವಾಗಿರ್ತಕ್ಕಂತಹ ಪಿ ಡಿ ಒಗಳು ಕೂಡ ಈ ಒಂದು ಇದ್ರ ಬಗ್ಗೆ, ಯಾಕಂದ್ರೆ ಅಂಗನವಾಡಿ ಕೇಂದ್ರ ಪಿ ಡಿ ಒಗಳಿಗೂ ಕೂಡ ಆ ಒಂದು ಜವಾಬ್ದಾರಿ ಇರ್ತದೆ. ಆ ಒಂದು ಭಾಗದಲ್ಲಿ ಪಿ ಡಿ ಒಗಳು ಕೂಡ ಕಾಲ ಕಾಲಕ್ಕೆ ತಕ್ಕಂತೆ ಅಂಗನವಾಡಿ ಕೇಂದ್ರಗಳಿಗೆ ಭೇಟಿ ನೀಡುವಂತ ಒಂದು ಕೆಲಸವನ್ನು ಮಾಡಬೇಕು. ಅಲ್ಲಿ ಏನೋ ಇರ್ತಕ್ಕಂಥ ಮಕ್ಕಳಿಗೆ ಸರಿಯಾದ ಒಂದು ಆಹಾರ ಸಿಗ್ತತಿ ಇಲ್ವೋ, ಅಲ್ಲಿ ಸೂಕ್ತವಾದಂತಹ ಒಂದು ಸ್ವಚ್ಛತೆನ ಇಟ್ಕೊಂಡಿದ್ರೆ ಇಲ್ಲ ಅಂತ ಕೂಡ ನಿಗಾ ವಹಿಸುವಂತ ಒಂದು ಕೆಲಸನೂ ಕೂಡ ಇವತ್ತು ಗ್ರಾಮ ಪಂಚಾಯತಿ ಕೂಡ ಮಾಡ್ಬೇಕಾಗುತ್ತೆ. ಈ ನಿಟ್ಟಿನಲ್ಲಿ ಎಲ್ಲಾ ಒಂದು ಅಧಿಕಾರಿಗಳು ನಿಗಾ ವಹಿಸಿದ್ರಪ್ಪ ಅಂದ್ರೆ ಮಕ್ಕಳಿಗೆ ಆಗ್ತಕ್ಕಂಥ ಒಂದು ಅನ್ಯಾಯನ ತಡೆಗಟ್ಟಬಹುದು ಅಂತ ಒಂದು ಹೇಳ್ಬೋದು Mamata.
Yes, thank you Basavaraj ನಿಮ್ಮೆಲ್ಲ ಮಾಹಿತಿಗಾಗಿ.
ಓಂ ಸಹನಾ ಭವತು ಸಹನೌ ಭುನಕ್ತು ಸಹ ವೀರಂ ಕರವಾವಹೈ ತೇಜಸ್ವಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.